ಲಕ್ಷಾಂತರ ಜನರ ಮಧ್ಯೆ ಉತ್ತರ karnataka ದ ಬಾಗಲಕೋಟೆಯಲ್ಲಿ ನಡೆದ ಸರಿಗಮಪ ಸಂಗೀತ ವೈಭವ. ಸೂಪರ್ ಹಿಟ್ ಹಾಡುಗಳ ಜೊತೆ ಮಿಂಚಿದ್ರು ಸ್ಪರ್ಧಿಗಳು.
ಪಟಾಕಿ ಯಾವಂದೇ ಆಗಿರ್ಲಿ, ಅನ್ಸೋರ್ ನಾವಾಗಿರ್ಬೇಕು.
ರಾಕ್ ಸ್ಟಾರ್ಗಳ ತರ ಹಾಡಿದ್ರಿ.
ಇಷ್ಟು ಸಪೋರ್ಟ್ ಮಾಡೋದು ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ ಹಾಡಕ್ಕೆ.
ಈ ಕುಟುಂಬ ಬರೀ ಹೆಸರಿಗೆ ಅಷ್ಟೇ ಅಲ್ಲ, ಇವತ್ತು ನನಗೂ ಕೂಡ ಒಂದು ಕುಟುಂಬ.
ಇದೇ ಭಾನುವಾರ ರಾತ್ರಿ 7:30ರಿಂದ 10:30ರವರೆಗೆ. ಲಕ್ಷಾಂತರ ಜನರ ಮಧ್ಯೆ ಉತ್ತರ karnataka ದ ಬಾಗಲಕೋಟೆಯಲ್ಲಿ ನಡೆದ ಸರಿಗಮಪ ಸಂಗೀತ ವೈಭವ. ಸೂಪರ್ ಹಿಟ್ ಹಾಡುಗಳ ಜೊತೆ ಮಿಂಚಿದ್ರು ಸ್ಪರ್ಧಿಗಳು.
ಪಟಾಕಿ ಯಾವಂದೇ ಆಗಿರ್ಲಿ, ಅನ್ಸೋರ್ ನಾವಾಗಿರ್ಬೇಕು.
ರಾಕ್ ಸ್ಟಾರ್ಗಳ ತರ ಹಾಡಿದ್ರಿ.
ಇಷ್ಟು ಸಪೋರ್ಟ್ ಮಾಡೋದು ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ ಹಾಡಕ್ಕೆ.
ಈ
ಕುಟುಂಬ ಬರೀ ಹೆಸರಿಗೆ ಅಷ್ಟೇ ಅಲ್ಲ, ಇವತ್ತು ನನಗೂ ಕೂಡ ಒಂದು ಕುಟುಂಬ.
ಇದೇ ಭಾನುವಾರ ರಾತ್ರಿ 7:30ರಿಂದ 10:30ರವರೆಗೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.